ಸಿನಿಮಾ ಅಂತ ಹೇಳ್ತಾ ಇಲ್ಲ, ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಒಂದು ಒಳ್ಳೆ ಕತೆ, ಆಮೇಲೆ ಒಬ್ಬ ಆ್ಯಕ್ಷನ್ ಹೀರೋನ ಇಟ್ಕೊಂಡು ಆ್ಯಕ್ಷನ್ ಇಲ್ಲದೆ ಸಿನಿಮಾದಲ್ಲಿ ಹೇಗೆ ಕಂಪ್ಲೀಟ್ ಕೇಸ್ನ ಸಾಲ್ವ್ ಮಾಡ್ತಾರೆ. I play police officer ಈ ಸಿನಿಮಾದಲ್ಲಿ. ಸೊ ಪೊಲೀಸ್ ಆಫೀಸರು ಚಿಕ್ಕಮಂಗ್ಳೂರಿಗೆ ಬೇರೆ ಏನೋ ಕೇಸ್ಗೋಸ್ಕರ ಹೋಗಿರ್ತಾನೆ. ಅಲ್ಲಿ ಬೇರೆ ಕೇಸ್ಗಳು ಓಪನ್ ಆಗ್ತಾ ಹೋಗ್ತಾ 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 ಸಿನಿಮಾ ನಿಮಗೆ ಹೇಗೆ ಗ್ರಿಪ್ಪಿಂಗ್ ಆಗಿ ಕೂರಿಸುತ್ತೆ ಅಂದರೆ, and of course highlight suspense, obviously ಯಾರು ಗೆಸ್ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಸಿನಿಮಾ ಕತೆ ನೋಡಬೇಕಾದ್ರೆ ನನಗೇನೆ, ಆ್ಯನಿಮೇಷನ್ ನೋಡ್ಬೇಕಾದ್ರೆ ನನಗೇನೆ ಗೆಸ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ thank you sir, ಒಂದು ಒಳ್ಳೆ ಸಿನಿಮಾ. ಹಾಗೆ ನನ್ನ ಟೀಮ್ ಬಗ್ಗೆ ಹೇಳಬೇಕು ಅಂದರೆ ಉದಯ್ ಫಸ್ಟ್ ಆ್ಯಕ್ಚುಲಿ ಈ ಸಿನಿಮಾನ ನಮ್ಮ ಇನ್ನೊಬ್ರು ಮಾಡಬೇಕಾಗಿತ್ತು, ಹೆಸರು ಬೇಡ, DOP. So ಅದು ಯಾವುದೋ ಕಾರಣ ಅಂತ ಇದು ಮಾಮೂಲಿ ಬಿಡಿ ಮೈಕ್. ಸೊ ಕಾರಣಾಂತರಗಳಿಂದ ಅದು ಆಗದೆ ಇದಕ್ಕೆ ಯಾರು DOP ಅಂತ ಕೇಳಿದ ತಕ್ಷಣ ಉದಯ್ ಅಂತ ಹೇಳೋದು. ಅವಾಗ ತಾನೇ ಅವಾಗ ನಮ್ಮ ವಿಜಯ ರಾಘವೇಂದ್ರನ್ ಸಿನಿಮಾ ರಿಲೀಸ್ ಆಗಿತ್ತು. ಅದರಲ್ಲಿ ರಾಘು, ಅದೇ ರಾಘು ಸಿನಿಮಾ ರಿಲೀಸ್ ಆಗಿತ್ತು. ಅದರಲ್ಲಿ ಅವ್ರ ಹೆಸರು ನೋಡಿದ್ದೆ ಟ್ರೈಲರಲ್ಲಿ, ಉದಯ್ ಇಲ್ಲ ಅಂತ. ಸೊ ಅದೇ ಸಿನಿಮಾ ನಮ್ಮ ಸಿನಿಮಾ ಅದೇ DOP ಬರ್ತಿದ್ದಾರೆ ಅಂತ ತಕ್ಷಣ ವಾಸ್ ವೆರಿ ಹ್ಯಾಪಿ. ಉದಯ್ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. I think one of the highlights of the film is your cinematography. So ಹಾಗೆ ಇನ್ನು ನಮ್ಮ ಸಹ ನಟರ ಬಗ್ಗೆ, ನಟರ ಬಗ್ಗೆ ಹೇಳಬೇಕು. ಅಫ್ಕೋರ್ಸ್ ನಾನು ಏನು ಅಂತ ಹೇಳೋಕೆ ನನಗೂ ಈಗ ಅನುಮತಿ ಇಲ್ಲ. ಸುಬ್ಬಲಕ್ಷ್ಮಿ ಅವರಾಗಿರ್ಬೋದು, ಪ್ರತಿಯೊಬ್ಬರು, ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಟು ನನ್ನ ನಾಯಕ ನಟಿ ರಂಜನಿ ಅವರಿಗೆ. ಅವರೇ ಹೇಳಿದ್ರಲ್ಲ, ನಾನು ಹೇಳ್ತಾ ಇದ್ದೀನಿ, ಈ ಸಿನಿಮಾ ಆದಮೇಲೆ ಬಹುಶಃ I think ಬಹಳಷ್ಟು ಜನ ನಿರ್ದೇಶಕ.